Hi hello friends, ಎಲ್ರಿಗೂ ನಮಸ್ಕಾರ. Sumangala bhat savi savi ಕಿಚನ್ಗೆ ಸ್ವಾಗತ. ನಾನು ಸುಮಂಗಲ ಭಟ್. ಈ ದಿನ ನಾನು ನನ್ನ ಅಮ್ಮ ಹೇಳಿಕೊಟ್ಟ ಮಾವಿನ ಮಿಡಿ ಉಪ್ಪಿನಕಾಯಿಯನ್ನು ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಉಪ್ಪಿನಕಾಯಿಗೆ ನಾನು ಒಂದು ಸೀಕ್ರೆಟ್ ಇನ್ಗ್ರೀಡಿಯೆಂಟನ್ನು ಸೇರಿಸಿದ್ದೀನಿ. ಇದರಿಂದ ಉಪ್ಪಿನಕಾಯಿ ತುಂಬಾ ರುಚಿ ಬಂದಿದೆ. ಈ ಒಂದು ವಸ್ತುವನ್ನು ನಾನೇ ಇದನ್ನು ಸ್ವತಃ ಸೇರಿಸಿದ್ದೀನಿ. ಇನ್ನೂವರೆಗೂ ನಾನು ಯೂಟ್ಯೂಬ್ನಲ್ಲಾಗಲಿ ಬೇರೆ ಎಲ್ಲೂ ನಾನು ಇದನ್ನು ಸೇರಿಸಿದ್ದನ್ನು ನೋಡಲಿಲ್ಲ. ಆದ್ದರಿಂದ ನೀವು ಈ ವಿಡಿಯೋವನ್ನು ಕಡೇ ತನಕ ನೋಡಿ. ಫ್ರೆಂಡ್ಸ್, ಈ ವಿಡಿಯೋ ಶುರು ಮಾಡೋದಕ್ಕಿಂತ ಮೊದಲಿಗೆ ಒಂದು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅವರು ಸಬ್ಸ್ಕ್ರೈಬ್ ಮೇಲೆ ಪ್ರೆಸ್ ಮಾಡಿ, ಹಾಗೆಯೇ ಪಕ್ಕದ ಬೆಲ್ ಐಕಾನ್ ಸಹ ಪ್ರೆಸ್ ಮಾಡಿ. ಆಗ ನಾನು ಹೊಸ ರೆಸಿಪಿ ಹಾಕಿದ ತಕ್ಷಣ ನಿಮ್ಮ ಮೊಬೈಲ್ಗೆ ಅದರ ಮಾಹಿತಿ ಸಿಗುತ್ತೆ. ನೀವು ಇಷ್ಟ ಆದರೆ ಅದನ್ನು ಕಲಿಬಹುದು. ಫ್ರೆಂಡ್ಸ್, ಈ ಮಾವಿನ ಮಿಡಿ ಉಪ್ಪಿನಕಾಯಿ ಯಾರಿಗೆ ಬೇಡ ಹೇಳಿ? ನೋಡಿದ್ರೇ ಬಾಯಲ್ಲೆಲ್ಲ ನೀರು ಬಂದುಬಿಡುತ್ತೆ. ಜ್ವರ ಬಂದಾಗಲಂತೂ ನಾಲಿಗೆಗೆ ರುಚಿ ಕೊಡುವುದೇ ಈ ಉಪ್ಪಿನಕಾಯಿ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ನಾನು ಇಲ್ಲಿ 100 ಅಪ್ಪೆ ಮಿಡಿಯನ್ನು ತೊಗೊಂಡಿದ್ದೇನೆ. ಈ ಸೈಜಿನ ಅಪ್ಪೆ ಮಿಡಿನೇ ತೊಗೊಂಡ್ರೆ ಚೆನ್ನಾಗಿರುತ್ತೆ. ತುಂಬ ದೊಡ್ಡದು ತೊಗೊಳ್ಬಾರ್ದು, ತುಂಬ ಚಿಕ್ಕದನ್ನು ತೊಗೊಳ್ಬಾರ್ದು. ಈ ರೀತಿ ಅಪ್ಪೆ ಮಿಡಿ ತೊಗೊಂಡ್ರೆ ಅದರಲ್ಲಿ ಹುಳಿ ಬಿಟ್ಟು ಉಪ್ಪಿನಕಾಯಿ ತುಂಬಾ ಟೇಸ್ಟ್ ಬರುತ್ತೆ. ಇಲ್ಲಿ ನಾನು ತೊಟ್ಟಿರುವಂಥ 100 ಮಾವಿನ ಮಿಡಿ ತೊಗೊಂಡಿದ್ದೀನಿ. ಇದನ್ನು ತೊಟ್ಟನ್ನು ಮೊದಲಿಗೆ ನಾನು ತೆಗೆಯೋದಿಲ್ಲ. ಈ ತೊಟ್ಟನ್ನು ಮಿಡಿ ಜೊತೆಯಲ್ಲೇ ಉಪ್ಪಿಗೆ ಹಾಕ್ತಾ ಇದ್ದೀನಿ. ಈ ತೊಟ್ಟನ್ನು ಮಿಡಿ ಜೊತೆಯಲ್ಲೇ ಉಪ್ಪಿಗೆ ಹಾಕಿದರೆ ಮಾವಿನ ಮಿಡಿಗೆ ಒಂದು ಘಮ ಬರುತ್ತೆ. ಆದ್ದರಿಂದ ಇದನ್ನು ನಾನು ತೆಗಿತಾ ಇಲ್ಲ. ಈ ಜೀರಿಗೆ ಮಿಡಿ ಆದ್ರಂತೂ ತೊಟ್ಟನ್ನು ತೆಗಿಲೇಬಾರ್ದು. ಇದು ಹಾಗೆ ನಾನು ಹಾಕ್ತಾ ಇರೋದು ಅಪ್ಪೆ ಮಿಡಿ. ಈಗ ನಾನು ಒಂದು ಸ್ವಚ್ಛವಾಗಿರುವ ಒದ್ದೆ ಬಟ್ಟೆಯಲ್ಲಿ ಇದನ್ನೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಏನಾದರೂ ಧೂಳು ಏನಾದರೂ ಇದ್ದರೆ ಅದು ಕ್ಲೀನ್ ಆಗಲಿ ಅಂತ ಒರೆಸ್ಕೊಳ್ತಾ ಇದ್ದೀನಿ. ಈ ರೀತಿ ತೊಟ್ಟನ್ನು ಸಹ ಒರೆಸ್ಕೊಳ್ಬೇಕು. ಎಲ್ಲ ಮಿಡಿಯನ್ನು ಒರೆಸಿ ಆಗಿದೆ. ಈಗ ಇದನ್ನು ಒಂದು ಕ್ಲೀನಾದ ಬಟ್ಟೆ ಮೇಲೆ ಒಂದಕ್ಕೊಂದು ತಾಕದಂತೆ ಹರಗಿ ಹಾಕ್ಕೊಳ್ಬೇಕು. ನಾನು ಇಲ್ಲಿ ಬೇಗ ಒಣಗುತ್ತೆ ಅಂತ ಟೇಬಲ್ ಮೇಲೆ ಫ್ಯಾನ್ ಅಡಿಗೆ ಹಾಕಿದ್ದೀನಿ. ನೀವು ಕ್ಲೀನಾದ ಬಟ್ಟೆ ಮೇಲೆ ನೆಲದಲ್ಲಿ ಸಹ ಹಾಕ್ಕೊಳ್ಬೋದು. ಗಾಳಿ ಆಡುವ ಜಾಗದಲ್ಲಿ, ನೀರು ಬೀಳದ ಜಾಗದಲ್ಲಿ ಹಾಕ್ಕೊಳ್ಳಿ. ಮಿಡಿ ಸ್ವಲ್ಪನೂ ನೀರಿಲ್ಲದ ಹಾಗೆ ಚೆನ್ನಾಗಿ ಒಣಗಿದೆ. ಇಲ್ಲಿ ನಾನು ಒಂದು ಅಗಲ ಬಾಯಿಯ ಒಣಗಿದ ಬಕೆಟ್ ಥರದ್ದು ತೊಗೊಂಡಿದ್ದೀನಿ. ಇಲ್ಲಿ ನಾನು 1 kg ಉಪ್ಪು ತೊಗೊಂಡಿಟ್ಕೊಂಡಿದ್ದೀನಿ. ಈಗ ಅದನ್ನು ಅದ್ರ ಕೆಳಗಡೆ ಆ ಉಪ್ಪನ್ನು ಹಾಕ್ತಾ ಇದ್ದೀನಿ. ಉಪ್ಪನ್ನು ಹಾಕಿದ ಮೇಲೆ ಅದಕ್ಕೆ ಮತ್ತೆ ನಾವು ಮಿಡಿಯನ್ನು ಹಾಕಬೇಕು. ನೋಡಿ, ಇಲ್ಲಿ ಮಿಡಿ ಹಾಕ್ತಾ ಇದ್ದೀನಿ. ಒಂದು 8-10 ಮಿಡಿ ಹಾಕ್ಕೊಳ್ಬೇಕು. ಮತ್ತು ಅದ್ರ ಮೇಲೆ ಉಪ್ಪನ್ನು ಹಾಕಬೇಕು. ನೋಡಿ, ಅದ್ರ ಮೇಲೆ ಉಪ್ಪನ್ನು ಹರಡ್ತಾ ಇದ್ದೀನಿ.
ಈ ರೀತಿ ಸ್ವಲ್ಪ ಸ್ವಲ್ಪ ಉಪ್ಪನ್ನು ಉದುರಿಸ್ತಾ ಹೋಗಬೇಕು, ಜಾಸ್ತಿ ಉಪ್ಪನ್ನು ಹಾಕಬಾರ್ದು. ನೋಡಿ, ಮತ್ತೆ ಮಿಡಿ ಹಾಕ್ತಾ ಇದ್ದೀನಿ. ನೋಡಿ, ಇಲ್ಲಿ ಒಂದು ಹಾಸು ಉಪ್ಪು, ಒಂದು ಹಾಸು ಮಿಡಿ, ಒಂದು ಹಾಸು ಉಪ್ಪು, ಒಂದು ಹಾಸು ಮಿಡಿ ಹಾಕ್ತಾ ಇದ್ದೀನಿ. ಈಗ ಎಲ್ಲವುದನ್ನು ಹಾಕಿ ಆಗಿದೆ. ಇದ್ರ ಮೇಲೆ ಕ್ಲೀನಾಗಿ ಒರೆಸಿದ ಒಣಗಿದ ಮಾವಿನ ಎಲೆ ಹಾಕ್ತಾ ಇದ್ದೀನಿ. ಮಾವಿನ ಎಲೆ ಇಲ್ಲದೆ ಹೋದರೆ ನೀವು ಬಾಳೆಹಣ್ಣನ್ನು ಹಾಕ್ಕೊಳ್ಬೋದು. ಇದ್ರ ಮೇಲೆ ಒಂದು ಭಾರವಾದ ಕಲ್ಲನ್ನು ಇಡ್ತಾ ಇದ್ದೀನಿ. ನಿಮ್ಮ ಹತ್ರ ಭಾರವಾದ ಕಲ್ಲು ಇಲ್ಲದೆ ಹೋದರೆ ಜಜ್ಜೋದು ಯಾವ್ದಾದ್ರು ಕಲ್ಲಿರುತ್ತಲ್ಲ, ಅಂದರೆ ಕುಟ್ಟಾಣಿ ಥರದ್ದು, ಅದನ್ನು ಹಾಕ್ಕೊಂಡು ಇಟ್ಕೊಳ್ಬೋದು. ಆದರೆ ಅದು ಒಣಗಿರಬೇಕು, ಕ್ಲೀನಾಗಿರಬೇಕು. ಇದನ್ನು ಗಟ್ಟಿ ಮುಚ್ಚಳ ಹಾಕಿ ನೀರು ಬೀಳದ ಜಾಗದಲ್ಲಿ ಇಡ್ತಾ ಇದ್ದೀನಿ. ಇದು 8 ದಿವಸ ಬೇಕು ಚಿರುಟ್ಲಿಕ್ಕೆ. 4 ದಿವಸ ಆದಮೇಲೆ ಇದನ್ನು ಮೇಲೆ ಕೆಳಗೆ ಮಗುಚಿ ಹಾಕಬೇಕಾಗುತ್ತೆ. ಇದನ್ನು ಚಿರುಟ್ಲಿಕ್ಕೆ ಹಾಕಿ 4 ದಿವಸ ಆಯಿತು. ಈಗ ಅದನ್ನು ಮಗುಚಿ ಹಾಕಬೇಕು. ಆದ್ದರಿಂದ ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಮಿಡಿ ಎಲ್ಲ 4 ದಿವಸಕ್ಕೆ ನೀರೆಲ್ಲ ಬಿಟ್ಟು ಚೆನ್ನಾಗಿ ಚಿರುಟ್ಕೊಂಡಿದೆ. ಈಗ ಇದನ್ನು ಮಗುಚಿ ಹಾಕಬೇಕು. ನೋಡಿ, ಎಲ್ಲ ಮಿಡಿಯನ್ನು ಮಗುಚಿ ಹಾಕಿದ್ದೀನಿ. ಈಗ ಅದ್ರ ಮೇಲೆ ಮಾವಿನ ಎಲೆಯನ್ನು ಇಟ್ಟು ಮತ್ತೆ ಕಲ್ಲನ್ನು ಇಟ್ಟು ಮುಚ್ಚುತ್ತಾ ಇದ್ದೀನಿ. ಉಪ್ಪಿಗೆ ಹಾಕಿ 8 ದಿವಸ ಆಯಿತು. ಇದನ್ನು ಈಗ ನೋಡೋಣ. ಈಗ ಇದರ ಕಡ್ಡಿನೆಲ್ಲ ತೆಗೆದು ಒಂದು ಬೌಲಿಗೆ ಹಾಕಿ ಇಟ್ಕೊಳ್ಬೇಕು. ಮಾವಿನ ಮಿಡಿಯಲ್ಲಿರುವ ಕಡ್ಡಿನೆಲ್ಲ ಸಪ್ರೇಟ್ ಮಾಡ್ತಾ ಇದ್ದೀನಿ. ನೋಡಿ, ಮಾವಿನ ಮಿಡಿಯ ತೊಟ್ಟು ಸಮೇತ ಹೇಗೆ ಬರ್ತಾ ಇದೆ ಹೇಳಿ. ತುಂಬಾ ಈಸಿಯಾಗಿ ಇದನ್ನು ತೆಗಿಬೋದು.
ನೋಡಿ, ಎಲ್ಲ ಮಿಡಿನೂ ಇದ್ರದ್ದು ಸೋಸೆ ಆಗಿದೆ ನೋಡಿ.
ಮಾವಿನ ಮಿಡಿ ಇಷ್ಟು ನೀರು ಬಿಟ್ಟುಕೊಟ್ಟಿದೆ. ಅಡಿಗೆ ನೋಡಿ ಉಪ್ಪು ಈ ರೀತಿ ಕೂತ್ಕೊಳ್ಬೇಕು. ಆಗಲೇ ಮಾವಿನ ಮಿಡಿ ಚೆನ್ನಾಗಿ ಚಿರುಟಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಚಿರುಟಿದೆ ಅಂತ ಮಾವಿನ ಮಿಡಿ. ಮತ್ತೆ ಬಿಳಿ ಬಿಳಿಯಾಗಿದೆ. ಉಪ್ಪಿನಕಾಯಿ ತೊಟ್ಟನ್ನೆಲ್ಲ ತೆಗೆದು ಒಂದು ಪಾತ್ರೆಗೆ ಹಾಕಿಟ್ಕೊಂಡಿದ್ದೀನಿ. ಅದರಲ್ಲಿ ಇಷ್ಟು ನೀರು ಬಂದಿದೆ ನೋಡಿ. ಈ ನೀರನ್ನು ಚೆಲ್ಲಬಾರ್ದು, ಇದರಿಂದ ರಸ ಮಾಡಲಿಕ್ಕೇ ಇದನ್ನು ಉಪಯೋಗಿಸ್ಕೊಳ್ಬೇಕು. ಈ ನೀರನ್ನು ಸೈಡಿಗೆ ಇಟ್ಕೊಂಡು ಮಿಡಿನೆಲ್ಲ ಒಣಗ್ಲಿಕ್ಕೆ ಹಾಕೋಣ. ಈ ಮಿಡಿನ ನೀರು ಬೀಳದ ಜಾಗದಲ್ಲಿ ಕ್ಲೀನಾಗಿ ಒರೆಸಿ ಅದರ ಮೇಲೆ ಒಣಗಿದ ಬಟ್ಟೆ ಹರಡಿ ಅದರ ಮೇಲೆ ಮಿಡಿನ ಒಂದಕ್ಕೊಂದು ತಾಗದಂತೆ ಈ ರೀತಿ ಹರಡಿ ಹಾಕಬೇಕು. ಈ ಮಿಡಿಲಿ ಒಂದು ಸ್ವಲ್ಪನೂ ಉಪ್ಪು ನೀರಿನ ಅಂಶ ಇರದೆ ಹೋದಾಗೆ ಇದನ್ನು ಒಣಸ್ಕೊಳ್ಬೇಕು. ನೋಡಿ, ನಾನಿಲ್ಲಿ ಒಂದಕ್ಕೊಂದು ತಾಗದೆ ಹೋದಾಗೆ ಹಾಕ್ತಾ ಇದ್ದೀನಿ. ಇದೇ ರೀತಿ ನೀವು ಸಹ ಹಾಕ್ಕೊಳ್ಬೇಕಾಗುತ್ತೆ. ಅದಕ್ಕೆ ಸ್ವಲ್ಪನೂ ನೀರು ತಾಗಬಾರ್ದು. ನೀರು ತಾಗದ ಜಾಗದಲ್ಲಿ ಹರಡಿ ಹಾಕ್ಕೊಳ್ಬೇಕು. ಇದು ಮಾವಿನ ಮಿಡಿ ಚಿರುಟ್ಲಿಕ್ಕೆ ಹಾಕಿದಾಗ ಬಿಟ್ಟುಕೊಟ್ಟ ನೀರು. ಇದನ್ನು ನಾನು ಒಂದು ಪಾತ್ರೆಗೆ ಜಾಳಿಗೆಯಲ್ಲಿ ಸೋಸ್ಕೊಳ್ತಾ ಇದ್ದೀನಿ. ಈಗ ಎಲ್ಲದನ್ನು ಸೋಸೆ ಆಗಿದೆ. ಇದನ್ನು ಈಗ ಕುದಿಲಿಕ್ಕೆ ಇಡೋಣ. 2 ನಿಮಿಷ ಕುದಿಸಿದರೆ ಸಾಕು. ನೋಡಿ, 2 ನಿಮಿಷ ಆಗಿದೆ ಕುದೀತಾ. ಇದರ ಮೇಲೆ ಸಣ್ಣ ಸಣ್ಣ ಹರಳು ಉಪ್ಪು ಬಂದಿದೆ ನೋಡಿ ಇಲ್ಲಿ. ಈ ರೀತಿ ಆದ ಕೂಡಲೇ ಇದನ್ನು ಸ್ಟೋವ್ ಬಂದ್ ಮಾಡಬೇಕು. ನೋಡಿ, ಇದರಲ್ಲಿ ಹೇಗೆ ಸಣ್ಣ ಸಣ್ಣ ಹರಳು ಬಂದಿದೆ ಅಂತ ತೋರಿಸ್ತೀನಿ. ಈಗ ನಾವು ಸೂಕ್ಷ್ಮವಾಗಿ ಗಮನಿಸಿದರೆ ಉಪ್ಪಿನ ಹರಳು ಮೇಲೆ ತೇಲ್ತಾ ಇರುತ್ತೆ. ನೋಡಿ, ಇಲ್ಲಿ ಮೇಲೆ ತೇಲ್ತಾ ಇದೆ ಈ ಉಪ್ಪಿನ ಹರಳು. ನೋಡಿ, ಕಾಣ್ತಾ ಇದೆ. ನೋಡಿ, ಸಣ್ಣ ಹರಳು ಬಂದಿದೆ. ಇಷ್ಟು ಹರಳು ಬಂದ ಮೇಲೆ ಇದನ್ನು ಸ್ಟೋವ್ ಆಫ್ ಮಾಡಬೇಕು.
ಇದಕ್ಕೆ ಉಪ್ಪು ನಣಿ ಅಂತಲೂ ಹೇಳ್ತಾರೆ, ಖಡಕ್ ಉಪ್ಪು ನೀರು ಅಂತಲೂ ಹೇಳ್ತಾರೆ. ಇದರಲ್ಲಿ 1 ಲೀಟರ್ನಷ್ಟು ಉಪ್ಪು ನೀರು ಸಿಕ್ಕಿದೆ. ನಿಮಗೆ ಇಷ್ಟೇ ರಸ ಸಾಕು ಅಂದರೆ ನೀವು ಮುಂದೆ ನಾನು ತೋರಿಸುತ್ತಿರುವ ಖಡಕ್ ಉಪ್ಪು ನೀರಿಂದ ಮಾಡ್ಕೊಳ್ಳೋದು ಬೇಕಾಗೋದಿಲ್ಲ. ಕೆಲವರಿಗೆ ಉಪ್ಪಿನಕಾಯಿ ರಸ ಜಾಸ್ತಿ ಬೇಕಾಗುತ್ತೆ. ಅದನ್ನು ಮಾಡಲಿಕ್ಕೆ ಖಡಕ್ ಉಪ್ಪು ನೀರನ್ನು ಹೇಗೆ ಮಾಡೋದು ಅಂತ ಮುಂದೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು 1 kg ಉಪ್ಪನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. 1 kg ಉಪ್ಪಿಗೆ 1 ಲೀಟರ್ ನೀರನ್ನು ಸೇರಿಸ್ಕೊಳ್ಬೇಕು. ಇಲ್ಲಿ 1 ಲೀಟರ್ ನೀರನ್ನು ನಾನು ಸೇರಿಸ್ಕೊಂಡಿದ್ದೀನಿ. ಉಪ್ಪನ್ನು ಸ್ಟೋವ್ ಮೇಲೆ ಕುದಿಲಿಕ್ಕೆ ಇಟ್ಟಿದ್ದೀನಿ. ಇದ್ರ ಮೇಲೆ ಒಂಥರ ಹದಿ ಬರುತ್ತೆ. ಇದು ಗೋಕರ್ಣದ ಉಪ್ಪು. ಇದನ್ನು ಕ್ಲೀನಾಗಿ ಎಲ್ಲದನ್ನು ತೆಕ್ಕೊಳ್ಬೇಕು. ನೋಡಿ, ಕ್ಲೀನಾಗಿ ತೆಗೆದಾಗಿದೆ. ಉಪ್ಪು ನೀರು ಕುದೀತಾ ಇದೆ. ಕುದ್ದ ಮೇಲೆ ಉಪ್ಪು ನೀರಲ್ಲಿ ಇಷ್ಟು ಉಪ್ಪು ಉಳಿಬೇಕು ಅಡಿಗೆ. ಉಪ್ಪು ನೀರು ಒಂದು 5 ನಿಮಿಷ ಕುದೀಲಿ. ಉಪ್ಪು ನೀರು ಕುದಿ ಬಂದ ಮೇಲೆ 5-5 ನಿಮಿಷ ನಾನು ಕುದಿಸಿದ್ದೀನಿ. ನೋಡಿ, ಹರಳು ಬರ್ತಾ ಇದೆ. ಹಿಂದೆ ತೋರಿಸಿದ ಥರನೇ ಬರ್ತಾ ಇದೆ. ಈಗ ಇದು ಖಡಕ್ ಉಪ್ಪು ನೀರು ಆಯಿತು. ನೋಡಿ, ಉಪ್ಪಿನ ಹರಳು ಮೇಲೆ ತೇಲ್ತಾ ಇದೆ. ನೋಡಿ, ಇಲ್ಲಿ ಕಾಣ್ತಾ ಇದೆ ನೋಡಿ. ಇಷ್ಟು ಕುದ್ರೆ ಸಾಕು. ಜಾಸ್ತಿ ಕುದಿಸಿದ್ರೆ ಉಪ್ಪು ನೀರು ತುಂಬಾ ಖಡಕ್ ಆಗಿಬಿಡುತ್ತೆ, ಉಪ್ಪು ಉಪ್ಪು ಆಗಿಬಿಡುತ್ತೆ. ಈಗ ಸ್ಟೋವ್ ಆಫ್ ಮಾಡೋಣ. ಈಗ ಇದನ್ನು ತಣ್ಣಗಾಗಲಿಕ್ಕೆ ಬಿಡಬೇಕು. ತಣ್ಣಗಾಗಲಿಕ್ಕೆ 5-6 ಗಂಟೆ ಅಂತೂ ಬೇಕೇ ಬೇಕಾಗುತ್ತೆ. ಸ್ವಲ್ಪ ತಣ್ಣಗಾಗ್ತಾ ಬಂದಾಗ ಈ ರೀತಿ ಮೇಲೆ ಉಪ್ಪು ತೇಲ್ತಾ ಇರುತ್ತೆ. ಉಪ್ಪು ನೀರು ತಣ್ಣಗಾಗುವ ತನಕ ಉಪ್ಪಿನಕಾಯಿಗೆ ಹಾಕುವ ಮಸಾಲೆಯನ್ನು ತಯಾರು ಮಾಡ್ಕೊಳ್ಳೋಣ. ಈ ರೀತಿಯ ಕಪ್ಪಲ್ಲಿ 1 ಕಪ್ ಸಾಸಿವೆ ಕಾಳು ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಅರ್ಧ ಕಪ್ ಜೀರಿಗೆ ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ 1/4 ಕಪ್ ಮೆಂತ್ಯ ತೊಗೊಂಡಿದ್ದೀನಿ. 1 ಕಪ್ ಬ್ಯಾಡಗಿ ಮೆಣಸಿನ ಪುಡಿ, 2 ಕಪ್ MTR ಮೆಣಸಿನ ಪುಡಿ ತೊಗೊಂಡಿದ್ದೀನಿ. ನೋಡಿ, ಈ ಬ್ರ್ಯಾಂಡಿಂದ ನಾನು ತೊಗೊಂಡಿದ್ದು. ಒಂದು ನಂದಿನಿ ಬ್ರ್ಯಾಂಡು ಬ್ಯಾಡಗಿ ಮೆಣಸಿಂದ ಮಾಡಿರ್ತಾರೆ. ಇದು ಕಲರ್ ಕೊಡುತ್ತೆ. ಇದನ್ನು 1 ಕಪ್ ತೊಗೊಂಡಿದ್ದೀನಿ. ಇದು MTR ಮೆಣಸಿನ ಪುಡಿ. ಇದು ಬ್ಯಾಡಗಿ ಮೆಣಸು ಮತ್ತು ಗುಂಟೂರು ಮೆಣಸು ಸೇರಿಸಿ ಮಾಡಿರ್ತಾರೆ. ಇದು ಸ್ವಲ್ಪ ಖಾರ ಜಾಸ್ತಿ ಇರುತ್ತೆ. ಇದನ್ನು ಹಾಕಿದರೆ ತುಂಬಾ ಟೇಸ್ಟ್ ಬರುತ್ತೆ ಉಪ್ಪಿನಕಾಯಿಗೆ. ಈ MTR ಮೆಣಸಿನ ಪುಡಿನ 2 ಕಪ್ ತೊಗೊಂಡಿದ್ದೀನಿ. ಮೆಣಸಿನ ಪುಡಿನ ಶೀಲ್ಡ್ ಇರೋ ಪ್ಯಾಕೆಟನ್ನೇ ಉಪಯೋಗಿಸ್ಬೇಕು, ಓಪನ್ ಆಗಿರೋದನ್ನು ಉಪಯೋಗಿಸ್ಬಾರ್ದು. ಸ್ಟೋವ್ ಮೇಲೆ ಒಂದು ಬಾಣಲಿ ಇಟ್ಟಿದ್ದೇನೆ. ಈಗ ಸ್ಟೋವ್ ಆನ್ ಮಾಡೋಣ. ಇದಕ್ಕೆ ಸಾಸಿವೆ ಕಾಳು ಹಾಕ್ತಾ ಇದ್ದೀನಿ. ಸಣ್ಣ ಉರಿಯಲ್ಲಿ ಇದನ್ನು ಹುರ್ಕೊಳ್ಬೇಕು.
ಹಾಗೆ ಹುರ್ಕೊಳ್ಬೇಕು.
ನೀವು ಬಳಸುವ ಪಾತ್ರೆ, ಸೌಟು ಎಲ್ಲದನ್ನು ಒಣಗಿರಬೇಕು. ಅದೇನಾದರೂ ನೀರಿನ ಅಂಶ ಇದ್ದರೆ ಉಪ್ಪಿನಕಾಯಿ ಹಾಳಾಗುತ್ತೆ. ಇದನ್ನು ಸಣ್ಣ ಉರಿಯಲ್ಲೇ ಹುರ್ಕೊಳ್ಬೇಕು. ಮೀಡಿಯಂ ಫ್ಲೇಮ್ ಮಾಡಿದರೆ ಅದು ಬೇಗ ಹೊತ್ತೋಗುತ್ತೆ, ಒಳಗಡೆ ಹುರಿಯೋದಿಲ್ಲ, ಆಗ ಉಪ್ಪಿನಕಾಯಿ ರುಚಿ ಬರೋದಿಲ್ಲ. ನೋಡಿ, ಸಣ್ಣ ಉರಿ ಇಟ್ಕೊಂಡಿದ್ದೀನಿ. ಇದು ಹುರಿಲಿಕ್ಕೆ ಒಂದೆರಡು ನಿಮಿಷ ಬೇಕಾಗುತ್ತೆ. ಅದು ಚಟಪಟ ಅನ್ನೋ ತನಕನೂ ಹುರಿಬೇಕಾಗುತ್ತೆ. ಈಗ ಒಂದು ಒಣ ಪ್ಲೇಟಿಗೆ ಈ ಸಾಸಿವೆ ಕಾಳನ್ನು ಹಾಕ್ಕೊಳ್ಳೋಣ.
ನೋಡಿ, ಚಟ ಚಟ ಆಗ್ತಾ ಇದೆ. ಇಷ್ಟು ಸಾಕು, ಇಲ್ಲಾಂದ್ರೆ ಹೊತ್ತೋಗುತ್ತೆ ಇದು.
ಇದಕ್ಕೆ ಜೀರಿಗೆ ಹಾಕ್ತಾ ಇದ್ದೀನಿ, ಅರ್ಧ ಕಪ್ ಜೀರಿಗೆ.
ಜೀರಿಗೆ ಸರಿ ಚಟಪಟ ಆಗೋ ತನಕ ಹುರಿಬೇಕು, ಇಲ್ಲಾಂದರೆ ಅದರ ಹಸಿ ವಾಸನೆ ಹೋಗೋದಿಲ್ಲ. ನೋಡಿ, ಈಗ ಇದಾಗಿದೆ. ಈಗ ಇದನ್ನು ತೆಗೆಯೋಣ. ಜೀರಿಗೆನ ಅದೇ ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಮೆಂತೆ ಕಾಳನ್ನು ಹಾಕ್ತಾ ಇದ್ದೀನಿ.
ಚಟಚಟ ಆಗ್ತಾ ಇದೆ. ಈಗ ಸ್ಟವ್ ಆಫ್ ಮಾಡ್ತಾ ಇದ್ದೀನಿ.
ಎಲ್ಲದನ್ನು ಒಂದೇ ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಈಗ ಇದು ತಣ್ಣಗಾಗಬೇಕು ಪುಡಿ ಮಾಡಲಿಕ್ಕೆ. ಒಂದು ಪಾತ್ರೆ ತೊಗೊಂಡಿದ್ದೀನಿ. ಮಾವಿನ ಮಿಡಿಯಲ್ಲಿ ಬಂದಂಥ ನೀರನ್ನು ಕುದಿಸಿ ಇಟ್ಕೊಂಡಿದ್ವಲ್ಲ, ಅದು ತಣ್ಣಗಾಗಿದೆ. ಅದನ್ನು ಈಗ ಇದಕ್ಕೆ ಹಾಕ್ತಾ ಇದ್ದೀನಿ. ಹುರಿದು ಮಸಾಲೆ ತಣ್ಣಗಾಗಿದೆ, ಅದನ್ನು ಮಿಕ್ಸರ್ಗೆ ಹಾಕಿದ್ದೀನಿ. ಇದನ್ನು ನುಣ್ಣಗೆ ಪೌಡರ್ ಮಾಡ್ಕೊಂಡು ಬರೋಣ. ನುಣ್ಣಗೆ ಪೌಡರ್ ಆಗಿದೆ. ಇದನ್ನು ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಮಾವಿನ ಮಿಡಿಯಲ್ಲಿ ಬಂದಂಥ ಉಪ್ಪು ನೀರಿಗೆ ಮೆಣಸಿನ ಪುಡಿ ಮತ್ತು ಸಾಂಬಾರು ಪುಡಿ ಹಾಕಿದ್ದು ಸ್ಕಿಪ್ ಆಗಿದೆ. ಇದಕ್ಕೆ 1.5 ಕಪ್ ಮೆಣಸಿನ ಪುಡಿ ಮತ್ತು ಅರ್ಧ ಕಪ್ ಸಾಂಬಾರು ಪುಡಿ ಹಾಕಿದ್ದೀನಿ. ಇದನ್ನು ಈಗ ಚೆನ್ನಾಗಿ ಕೈಯಾಡಿಸಬೇಕು. ಈ ರೀತಿ ಉಪ್ಪು ನೀರಿಗೆ ಮೆಣಸಿನ ಪುಡಿ ಮತ್ತು ಸಾಂಬಾರು ಪುಡಿ ಸೇರಿಸ್ತಾ ಹೋಗಬೇಕು. ಅದು ನೀರು ನೀರಾದರೆ ಮತ್ತೆ ಸ್ವಲ್ಪ ಮೆಣಸಿನ ಪುಡಿ ಮತ್ತು ಸ್ವಲ್ಪ ಸಾಂಬಾರು ಪುಡಿ ಹಾಕ್ತಾ ಬರಬೇಕು. ಎಷ್ಟು ರಸ ದಪ್ಪ ಬೇಕು ಅಷ್ಟು ಸೇರಿಸ್ಕೊಳ್ತಾ ಬರಬೇಕು. ನಂತರ ಅದನ್ನು ಚೆನ್ನಾಗಿ ಈ ರೀತಿ ಕೈ ಆಡಿಸ್ಬೇಕಾಗುತ್ತೆ, ಗಂಟು ಬೀಳಬಾರ್ದು. ಕೈಯಲ್ಲಿ ಮಾಡಿದರೆ ಚೆನ್ನಾಗಿರುತ್ತೆ, ಆದರೆ ಕೈ ಖಾರ ಆಗುತ್ತಲ್ಲ, ಸೊ ನೀವು ಅದನ್ನು ಕೈಯಲ್ಲೇ ತಿರುಗಿಸ್ಕೊಳ್ಳಿ. ಇದು ಮಾವಿನ ಮಿಡಿಯಲ್ಲಿ ನೀರು ಬಿಟ್ಟಿತ್ತಲ್ಲ, ಅದರಿಂದ ಮಾಡಿದ ರಸ. ಇಷ್ಟು ನಿಮಗೆ ರಸ ಸಾಕು ಅಂದರೆ ಇದಕ್ಕೆ ನೀವು ಮಾವಿನ ಮಿಡಿ ಹಾಕಿ ಭರಣಿಗೆ ತುಂಬಿ ಬಾಯಿ ಕಟ್ಟಿ ಇಟ್ಕೊಂಡ್ರಾಯ್ತು. ಇದಕ್ಕೂ ಜಾಸ್ತಿ ರಸ ಬೇಕಂದರೆ ಮುಂದೆ ಮೆಥಡ್ ತೋರಿಸ್ತೀನಿ, ಆ ರೀತಿ ಮಾಡ್ಕೊಳ್ಬೇಕು. ನೋಡಿ, 3 ಕಪ್ ಮೆಣಸಿನ ಪುಡಿ, 1 ಕಪ್ ಸಾಂಬಾರು ಪುಡಿ ತೊಗೊಂಡಿದ್ದಲ್ಲ, ಅದರಲ್ಲಿ ಇಷ್ಟು ಮೆಣಸಿನ ಪುಡಿ ಇಷ್ಟು ಸಾಂಬಾರು ಪುಡಿ ಉಳಿದಿದೆ, ಅದನ್ನು ಹಾಕ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ತಿರುಗಿಸ್ತಾ ತಿರುಗಿಸ್ತಾ ಮಿಕ್ಸ್ ಮಾಡಬೇಕು. ಕೈಯಲ್ಲಿ ಮಿಕ್ಸ್ ಮಾಡಿದ್ರೇ ಚೆನ್ನಾಗಿರುತ್ತೆ, ಗಂಟು ಬೀಳಬಾರ್ದು. ಆದರೆ ಕೈ ಖಾರ ಆಗುತ್ತಲ್ಲ, ಅದರಿಂದ ಸ್ಪೂನಲ್ಲೇ ನೀವು ಗರಗರ ತಿರುಗಿಸಿದ್ರೆ ಅದು ಮಿಕ್ಸ್ ಆಗುತ್ತೆ ಚೆನ್ನಾಗಿ. ನಾವು ಜಾಸ್ತಿ ಖಡಕ್ ಉಪ್ಪು ನೀರು ಮಾಡ್ಕೊಂಡಿದ್ವಲ್ಲ, ಅದನ್ನು ಈಗ ಈ ದಪ್ಪ ರಸಕ್ಕೆ ನಿಧಾನವಾಗಿ ಸೇರಿಸ್ತಾ ಬರಬೇಕು. ಸ್ವಲ್ಪ ಸ್ವಲ್ಪ ಸೇರಿಸ್ಬೇಕು ಮತ್ತು ಮಿಕ್ಸ್ ಮಾಡಬೇಕು. ನೋಡಿ, ಈಗ ರಸದ ಕನ್ಸಿಸ್ಟೆನ್ಸಿ ಸರಿಯಾಗಿದೆ. ಇಷ್ಟು ದಪ್ಪ ಇದ್ದರೆ ಸಾಕು ಅಂದರೆ ನೀವು ಮತ್ತೆ ಮಿಕ್ಸ್ ಮಾಡಬೇಡಿ. ಒಟ್ಟು 2 ಲೀಟರ್ ರಸ ಮಾಡ್ಕೊಂಡಿದ್ದೀನಿ. ಉಪ್ಪಿನಕಾಯಿನ ಗಾಜಿನ ಭರಣಿ ಅಥವಾ ಪಿಂಗಾಣಿ ಭರಣಿಲೇ ತುಂಬಿಕೊಂಡ್ರೇ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಗಾಜಿನ ಭರಣಿ ತೊಗೊಂಡಿದ್ದೀನಿ. ಇದನ್ನು ಒಣಗಿಸಿ ಇಟ್ಕೊಂಡಿದ್ದೆ. ಮೊದಲಿಗೆ ಮಾವಿನ ಮಿಡಿಯನ್ನೇ ಭರಣಿಗೆ ತುಂಬಿಕೊಳ್ಬೇಕು. ಇದನ್ನೆಲ್ಲ ಒಂದು ಕ್ಲೀನಾದ ಒಣ ಬಟ್ಟೆಯಲ್ಲಿ ಒರೆಸ್ಕೊಳ್ಬೇಕು. ಯಾವುದಾದ್ರೂ ಹಾಳಾಗಿದ್ದ ಮಿಡಿ ಇದ್ದರೆ ಅದನ್ನು ತೆಗೆದು ಈಗ ಒಳ್ಳೆ ಮಿಡಿಯನ್ನು ಭರಣಿಗೆ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪಿನಕಾಯಿ ರಸ ಮಾಡ್ಕೊಂಡಿದ್ವಲ್ಲ, ಈಗ ಅದನ್ನು ಅದರಲ್ಲಿ ಹಾಕಬೇಕು. ಮಿಡಿ ಹಾಕಿ ಆಗಿದೆ. ಈಗ ಅದಕ್ಕೆ ರಸ ಹಾಕ್ತಾ ಇದ್ದೀನಿ.
ಇದ್ದ ರಸನೆಲ್ಲ ಒಣ ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸ್ಕೊಳ್ಬೇಕು. ನೋಡಿ, ನಾನಿಲ್ಲಿ ಲಾಸ್ಟಿಗೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸನ್ನು ಸೇರಿಸ್ತೇನೆ ಹೇಳಿದ್ನಲ್ಲ, ಅದನ್ನು ಈಗ ಸೇರಿಸ್ತಾ ಇದ್ದೀನಿ. ಸೂಪರ್ ಮಾರ್ಕೆಟಿಂದ ಆಮ್ಚೂರ್ ಪುಡಿ ತಂದಿಟ್ಕೊಂಡಿದ್ದೆ. ಇದು ಶೀಲ್ಡ್ ಪ್ಯಾಕೆಟು, ಇದನ್ನು ಒಡಿಲಿಲ್ಲ. ಈ ರೀತಿ ಒಡೆದೇ ಇರುವಂಥ ಶೀಲ್ಡ್ ಪ್ಯಾಕೆಟನ್ನೇ ಉಪ್ಪಿನಕಾಯಿ ಮಾಡುವಾಗ ತಂದಿಟ್ಕೊಳ್ಬೇಕು. ನೀವು ಯಾವಾಗ ಓಪನ್ ಮಾಡಿದ ಆಮ್ಚೂರ್ ಪುಡಿ ಹಾಕಿದರೆ ಉಪ್ಪಿನಕಾಯಿ ಹಾಳಾಗುತ್ತೆ. ಆಮ್ಚೂರ್ ಪುಡಿ ಅಂದರೆ ಒಣಗಿಸಿದ ಮಾವಿನಕಾಯಿ ಪುಡಿ. ಇದು 50 ಗ್ರಾಮ್ ಪ್ಯಾಕೆಟು. ನೋಡಿ, ನಾನು ಈಗ ಇದನ್ನು ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಒಳಗಿರುವ ಪ್ಯಾಕೆಟನ್ನು ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಆಮ್ಚೂರ್ ಪೌಡರನ್ನು ಸೇರಿಸ್ತಾ ಇದ್ದೀನಿ. ಎಷ್ಟು ಹುಳಿ ಬೇಕೋ ಅಷ್ಟನ್ನು ಸೇರಿಸ್ಕೊಳ್ಳಿ. ಇಲ್ಲಿ ನಾನು 50 ಗ್ರಾಮ್ ಸೇರಿಸ್ತಾ ಇದ್ದೀನಿ. ನೀವು 25 ಗ್ರಾಮ್ ಸಹ ಸೇರಿಸ್ಕೊಳ್ಬೋದು. ಇದನ್ನು ರಸದೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಾವಿನ ಮಿಡಿಯಲ್ಲಿ ಹುಳಿ ಕಡಿಮೆ ಇರುತ್ತೆ, ಆದ್ದರಿಂದ ರಸ ಉಪ್ಪು ಉಪ್ಪಾಗಿರುತ್ತೆ, ಉಪ್ಪು ಮುಂದಾಗಿರುತ್ತೆ. ಈ ಒಂದು ಆಮ್ಚೂರ್ ಪುಡಿಯನ್ನು ಸೇರಿಸ್ಕೊಂಡ್ರೆ ಉಪ್ಪು, ಹುಳಿ, ಖಾರ ಮೂರು ಸೇರಿಕೊಂಡು ತುಂಬಾ ಟೇಸ್ಟಿಯಾಗಿ ಬರುತ್ತೆ ರಸ. ನೀವು ಇದನ್ನು ಸೇರಿಸ್ಕೊಳ್ಬೋದು. ಮತ್ತು ಉಪ್ಪಿನಕಾಯಿ ಸ್ವಲ್ಪನೂ ಹಾಳಾಗೋದಿಲ್ಲ, ರಸ ಉಪ್ಪು ಉಪ್ಪು ಅನಿಸೋದಿಲ್ಲ. ಉಪ್ಪು, ಹುಳಿ, ಖಾರ ಮೂರು ಸೇರಿಕೊಂಡು ತುಂಬಾ ಟೇಸ್ಟಿಯಾಗಿರುತ್ತೆ ಉಪ್ಪಿನಕಾಯಿ ರಸ. ನೋಡಿ, ಇಲ್ಲಿ ರಸ ಸ್ವಲ್ಪ ದಪ್ಪ ಆಗಿದೆ. ಖಡಕ್ ಉಪ್ಪು ನೀರು ಮಾಡ್ಕೊಂಡಿದ್ನಲ್ಲ, ಅದನ್ನು ಇಲ್ಲಿ ಸ್ವಲ್ಪ ಸೇರಿಸ್ತಾ ಇದ್ದೀನಿ. 1 ಕಪ್ಪಿನಷ್ಟು ಸೇರಿಸಿದ್ದೀನಿ. ನೋಡಿ, ಈಗ ರಸದ ಕನ್ಸಿಸ್ಟೆನ್ಸಿ ಸರಿಯಾಗಿದೆ. ಇಷ್ಟು ಸಾಕು. ನಾನು ಇಲ್ಲಿ ಎಣ್ಣೆ ಹಾಕ್ತಾ ಇಲ್ಲ, ಇಂಗನ್ನು ಒಗ್ಗರಣೆ ಕೊಡ್ತಾ ಇಲ್ಲ. ಕೆಲವರಿಗೆ ಇಂಗು ಸೇರುತ್ತೆ, ಕೆಲವರಿಗೆ ಎಣ್ಣೆ ಆಗೋದಿಲ್ಲ. ಆದ್ದರಿಂದ ನಾನು ಇದಕ್ಕೆ ಯಾವುದನ್ನು ಸೇರಿಸ್ತಾ ಇಲ್ಲ. ನೀವು ಬೇಕಾದರೆ ಇದಕ್ಕೆ ಸೇರಿಸ್ಕೊಳ್ಬೋದು, ಅಥವಾ ನೀವು ತೆಗೆದ ಮೇಲೆ ಅದಕ್ಕೆ ಇಂಗಿನ ಒಗ್ಗರಣೆಯನ್ನು ಕೊಟ್ಟುಕೊಂಡು ನೀವು ಉಪಯೋಗಿಸ್ಕೊಳ್ಬೋದು. ಎಣ್ಣೆ ಇಂಗು ಹಾಕದಿದ್ದರೆ ಉಪ್ಪಿನಕಾಯಿ ಏನೇನು ಹಾಳಾಗೋದಿಲ್ಲ. 6 ತಿಂಗಳ ನಂತರ ನೀವು ಅದನ್ನು ತೆಗೆದಾಗ ಅದರ ಮೇಲೆ ಒಂದು ಉಪ್ಪಿನ ಪದರ ಕಟ್ಟಿಕೊಂಡಿರುತ್ತೆ. ಅದನ್ನು ನಿಧಾನವಾಗಿ ಸೌಟಲ್ಲಿ ತೆಗೆದು ನೀವು ಉಪಯೋಗಿಸ್ಕೊಳ್ಬೋದು. ಮತ್ತೆ ಮತ್ತೆ ಅದು ಪದರ ಕಟ್ಟೋದಿಲ್ಲ. ಈಗ ಉಪ್ಪಿನಕಾಯಿ ಆಗಿದೆ, ಇದಕ್ಕೆ ಮುಚ್ಚಳ ಹಾಕೋಣ. ಇದರ ಮೇಲೆ ಒಂದು ಕ್ಲೀನಾಗಿ ತೊಳೆದು ಒಣಗಿಸಿದ ಬಟ್ಟೆಯನ್ನು ಕಟ್ಟಿ ಅದನ್ನು ಗಾಳಿ ಆಡದ ಜಾಗದಲ್ಲಿ ಇಟ್ಟರೆ 2 ವರ್ಷ ಇದು ಸ್ವಲ್ಪನೂ ಹಾಳಾಗೋದಿಲ್ಲ, ಫ್ರೆಶ್ ಆಗಿ ಇರುತ್ತೆ. ಫ್ರೆಂಡ್ಸ್, ನೀವು ಈ ರೀತಿ ಉಪ್ಪಿನಕಾಯಿಯನ್ನು ಮಾಡೋದನ್ನು ಕಲಿಯಿರಿ. ಹಾಗೆ ಹೇಗಾಗಿದೆ ಅಂತ ಕಾಮೆಂಟ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. ಬಾಯ್ ಬಾಯ್.